ನಮಸ್ಕಾರ, ನಾನು ಮಧುರಶ್ರೀ, ಕನ್ನಡ ಸಹಾಯಕ ಪ್ರಾಧ್ಯಾಪಕಿ. ಕರ್ನಾಟಕ ವಿಶ್ವವಿದ್ಯಾಲಯ ಧಾರವಾಡದ BA ಪ್ರಥಮ ವರ್ಷದ ಐಚ್ಛಿಕ ಕನ್ನಡದ ಪತ್ರಿಕೆಯಾಗಿರುವಂತಹ ಪ್ರಾಚೀನ ಕನ್ನಡ ಸಾಹಿತ್ಯ ಚರಿತ್ರೆ, ಈ ಒಂದು ಪತ್ರಿಕೆಯ 5ನೇ ಘಟಕದಲ್ಲಿ ಪ್ರಾಚೀನ ಕಾಲದ ಪ್ರಾತಿನಿಧಿಕ ಕವಿಗಳು ಹಾಗೆ ಅವರ ಕೃತಿಗಳನ್ನು ಕುರಿತು ತಿಳ್ಕೊಳ್ತಾ ಇದ್ದು, ಇವತ್ತಿನ ತರಗತಿನಲ್ಲಿ ನಾವು ದುರ್ಗಸಿಂಹ ಅನ್ನುವಂತಹ ಒಬ್ಬ ಚಂಪು ಕವಿಯ ಬಗ್ಗೆ ತಿಳಿದುಕೊಳ್ಳೋಣ. ಹಾಗೆ ಆ ದುರ್ಗಸಿಂಹ ರಚನೆ ಮಾಡಿರುವಂತಹ ಕೃತಿಯಾಗಿರುವಂತಹ ಪಂಚತಂತ್ರ ಕೃತಿಯನ್ನು ಪರಿಚಯವನ್ನು ಸಹ ಇವತ್ತಿನ ತರಗತಿನಲ್ಲಿ ಮಾಡಿಕೊಳ್ಳೋಣ. ಹಾಗೆ ಆ ಒಂದು ಕೃತಿಯ ವೈಶಿಷ್ಟ್ಯವನ್ನು ಅರಿತುಕೊಳ್ಳುವಂಥ ಕೆಲಸವನ್ನು ಮಾಡೋಣ. ನಮಗೆ ದುರ್ಗಸಿಂಹ ಅಂದ ತಕ್ಷಣ ನೆನಪಿಗೆ ಬರುವಂಥದ್ದು ಅವನು ರಚನೆ ಮಾಡಿರುವಂತಹ ಪಂಚತಂತ್ರ ಕೃತಿ. ಹೀಗೆ ಪಂಚತಂತ್ರ ಕೃತಿಯ ಮೂಲಕವೇ ಪ್ರಸಿದ್ಧನಾಗಿರುವಂತಹ ಕವಿ ದುರ್ಗಸಿಂಹ. ಇವನ ಒಂದು ಸ್ಥಳ ಕಿಸುನಾಡಿನ ಸೈಯಡಿ ಅನ್ನುವಂತಹ ಒಂದು ಅಗ್ರಹಾರದವನು ಇವನು. ಅಲ್ಲಿಯವನು ಅಂತೇಳ್ಬಿಟ್ಟು ವಿದ್ವಾಂಸರು ಅಭಿಪ್ರಾಯ ಪಟ್ಟಿದ್ದಾರೆ. ಈ ದುರ್ಗಸಿಂಹ ಈಶ್ವರಾರ್ಯ ಮತ್ತು ರೇವಾಂಬೆ ಅನ್ನುವಂತಹ ದಂಪತಿಗಳ ಮಗನಾಗಿರ್ತಾನೆ. ಇವನು ಚಾಲುಕ್ಯ ರಾಜ ಆಗಿರುವಂತಹ ಜಗದೇಕ ಮಲ್ಲ ಜಯಸಿಂಹನ ಬಳಿ ದಂಡನಾಯಕ ಹಾಗೆ ಸಂಧಿ ವಿಗ್ರಹಿಯೂ ಆಗಿದ್ದ. ಅಂದರೆ ಇವನು ಸಹ ಪಂಪನ ಹಾಗೆ ಕವಿಯೂ ಹೌದು, ಕಲಿಯೂ ಹೌದು. ಕೃತಿಯನ್ನು ರಚನೆ ಮಾಡೋದಲ್ದಲೇ ದಂಡನಾಯಕನಾಗಿಯೂ ಸಹ ಕೆಲಸವನ್ನು ಮಾಡ್ತಾ ಇದ್ದ ಚಾಲುಕ್ಯರ ರಾಜನ ಹತ್ತಿರ ಅನ್ನುವಂಥದ್ದು ತಿಳಿದು ಬರುತ್ತೆ. ಇನ್ನು ಈ ಅವಧಿಯ ಒಂದು ಜೈನ ಕವಿಗಳು ಹೆಚ್ಚು ಇದ್ದಂತಹ ಒಂದು ಕಾಲ. ಆದರೆ ದುರ್ಗಸಿಂಹ ಗೌತಮ ಗೋತ್ರದ ಕಮ್ಮೆ ಕುಲದ ಬ್ರಾಹ್ಮಣ ಆಗಿರ್ತಾನೆ ಅನ್ನುವಂಥದ್ದು ತಿಳಿದು ಬರುತ್ತೆ. ಇವನು ಬ್ರಾಹ್ಮಣ ಕವಿ. ಈ ಅವಧಿನಲ್ಲಿ ಬ್ರಾಹ್ಮಣ ಕವಿಗಳ ಸಂಖ್ಯೆ ತುಂಬ ಕಡಿಮೆ. ಒಂದನೇ ನಾಗವರ್ಮ, ನಂತರದಲ್ಲಿ ಅದನ್ನು ಬಿಟ್ಟರೆ ಮತ್ತೊಬ್ಬ ಬ್ರಾಹ್ಮಣ ಕವಿ ಅಂದರೆ ದುರ್ಗಸಿಂಹನೇ. ಅವನು ತನ್ನ ಸ್ಥಳವಾಗಿರುವಂತಹ ಸೈಯಡಿಯಲ್ಲಿ ಹರಿಹರರ ದೇವಾಲಯಗಳನ್ನು ನಿರ್ಮಾಣ ಮಾಡಿದ್ದ ಅನ್ನುವಂಥದ್ದು ತಿಳಿದು ಬರುತ್ತೆ. ಮಹಾಯೋಗಿಯಾಗಿದ್ದ ಶಂಕರ ಭಟ್ಟ ಅನ್ನುವಂಥವರು ದುರ್ಗಸಿಂಹನ ಗುರುಗಳಾಗಿದ್ದರು ಅಂತ. ಇನ್ನು ದುರ್ಗಸಿಂಹನ ಕೃತಿ ಅಂತಂದರೆ ಅದು ಕರ್ನಾಟಕ ಪಂಚತಂತ್ರ ಅನ್ನುವಂಥದ್ದು. ಇದರ ಒಂದು ರಚನೆಯ, ಈ ಕೃತಿಯ ರಚನೆಯ ಕಾಲ ಕ್ರಿಸ್ತಶಕ 1031 ಅಂತೇಳಿಬಿಟ್ಟು ಹೇಳ್ತಾರೆ. ಹಾಗಾಗಿ ಸಾಮಾನ್ಯವಾಗಿ ದುರ್ಗಸಿಂಹನ ಕಾಲ ಅಂತಂದಾಗ ಅದನ್ನು ಇದೇ ಕಾಲವನ್ನು, ಅವನ ಕೃತಿ ರಚನೆಯಾಗಿರುವಂತಹ ಕಾಲ ಕ್ರಿಸ್ತಶಕ 1031 ಅಂತಲೇ ಹೇಳುವಂಥದ್ದು.
ಈ ಒಂದು ಕೃತಿ ಚಂಪು ರೂಪದಲ್ಲಿ ಇರುವಂಥದ್ದು. ನಿಮಗೀಗಾಗಲೇ ತಿಳಿದಿರೋ ಹಾಗೆ ಚಂಪು ಅಂತಂದರೆ ಗದ್ಯ ಮತ್ತು ಪದ್ಯ ಮಿಶ್ರಿತವಾಗಿರುವಂತಹ ಒಂದು ಸಾಹಿತ್ಯಕ್ಕೆ ಚಂಪು ಸಾಹಿತ್ಯ ಅಂತ ಕರಿತೀವಿ. ಆದರೆ ಆ 90% ಭಾಗ ಪದ್ಯನೇ ಇರುತ್ತೆ ಚಂಪು ಕಾವ್ಯಗಳಲ್ಲಿ. ಇನ್ನು ಉಳಿದಂಥ 10% ಸ್ವಲ್ಪ ಪ್ರಮಾಣದಲ್ಲಿ ಗದ್ಯ ಇರುತ್ತೆ. ಆದರೆ ಈ ದುರ್ಗಸಿಂಹನ ಪಂಚತಂತ್ರ ಕೃತಿ ಇದಕ್ಕೆ ವಿರುದ್ಧವಾಗಿರುವಂಥದ್ದು. ಇದರಲ್ಲಿ ಹೆಚ್ಚು ಗದ್ಯವನ್ನೇ ನಾವು ನೋಡ್ಬೋದು, ಸ್ವಲ್ಪ ಪ್ರಮಾಣದಲ್ಲಿ ಮಾತ್ರ ನಾವು ಪದ್ಯವನ್ನು ನೋಡ್ಬೋದಾಗಿದೆ. ಈಗ ಈ ಒಂದು ಕೃತಿಗೆ ಆಕರ ಗ್ರಂಥ ಯಾವುದು? ಈ ಒಂದು ಕೃತಿ ರಚನೆ ಮಾಡೋದಕ್ಕೆ ದುರ್ಗಸಿಂಹ ಎಲ್ಲಿಂದ ಆಕರವನ್ನು ತೆಗೆದುಕೊಂಡ ಅಂತಂದರೆ, ಒಂದು ಈಗಾಗಲೇ ಸಂಸ್ಕೃತದಲ್ಲಿ ತುಂಬ ಪ್ರಸಿದ್ಧವಾಗಿರುವಂಥದ್ದು ಒಂದು ಪಂಚತಂತ್ರ ಕೃತಿ ಇದೆ, ಅದು ವಿಷ್ಣು ಶರ್ಮನ ಪಂಚತಂತ್ರ ಅಂತೇಳ್ಬಿಟ್ಟು. ಆದರೆ ದುರ್ಗಸಿಂಹನ ಈ ಒಂದು ಕರ್ನಾಟಕ ಪಂಚತಂತ್ರ ಕೃತಿಗೆ ಸಂಸ್ಕೃತದಲ್ಲಿ ಪ್ರಸಿದ್ಧವಾಗಿ ಇರುವಂತಹ ವಿಷ್ಣು ಶರ್ಮನ ಪಂಚತಂತ್ರ ಆಕರ ಅಲ್ಲ. ದುರ್ಗಸಿಂಹ ಅದರ ಅನುವಾದವನ್ನು ಮಾಡಿಲ್ಲ. ವಿಷ್ಣು ಶರ್ಮನ ಪಂಚತಂತ್ರದ ಅನುವಾದ ಅಲ್ಲ ಕರ್ನಾಟಕ ಪಂಚತಂತ್ರ. ಮತ್ತು ಹಾಗಾದರೆ ಯಾವುದು ಅದಕ್ಕೆ ಆಕರ ಅಂತಂದರೆ, ಗುಣಾಢ್ಯ ಅನ್ನುವಂತಹ ಒಬ್ಬ ಕವಿ ಪೈಶಾಚಿಕ ಭಾಷೆಯಲ್ಲಿ ಬೃಹತ್ ಕತೆ ಅನ್ನುವಂತಹ ಒಂದು ಕೃತಿಯನ್ನು ರಚನೆ ಮಾಡಿರ್ತಾನೆ. ಅದನ್ನು ಆಧಾರವಾಗಿ ಇಟ್ಕೊಂಡು ಸಂಸ್ಕೃತ ಭಾಷೆಯಲ್ಲಿ ವಸುಭಾಗ ಭಟ್ಟ ಅನ್ನುವಂಥವನು ಪಂಚತಂತ್ರವನ್ನು ರಚನೆ ಮಾಡಿದ್ದಾನೆ ಕೃತಿಯನ್ನು. ಈ ಒಂದು ಸಂಸ್ಕೃತ ವಸುಭಾಗ ಭಟ್ಟನ ಸಂಸ್ಕೃತ ಪಂಚತಂತ್ರ ಕೃತಿಯೇ ನನ್ನ ಕಾವ್ಯಕ್ಕೆ ಆಧಾರ ಅಂತ ಹೇಳಿಬಿಟ್ಟು ತನ್ನ ಕೃತಿಯಲ್ಲಿ ದುರ್ಗಸಿಂಹ ಹೇಳ್ಕೊಂಡಿದ್ದಾನೆ. ಆದರೆ ಹಾಗಂತ ಅದನ್ನು ಮಕ್ಕಿ ಕಾಮಕ್ಕಿ ನಾನು ಅದನ್ನು ಅನುಕರಣೆ ಮಾಡಿಲ್ಲ, ಬದಲಾಗಿ ಹೊಸತಾಗಿ ರಚಿಸುವೆನು, ಅದನ್ನು ವಿಭಿನ್ನವಾಗಿ ನಾನು ಹೇಳಿದ್ದೇನೆ ಅಂತ ಹೇಳ್ಬಿಟ್ಟು ದುರ್ಗಸಿಂಹ ಹೇಳ್ಕೊಂಡಿದ್ದಾನೆ. ಆದರೆ ಈಗ ಇನ್ನೂ ಒಂದು ವಿಶೇಷತೆ ಏನು ಅಂತಂದರೆ, ಈಗ ಸಂಸ್ಕೃತದಲ್ಲಿ ವಸುಭಾಗ ಭಟ್ಟನ ಪಂಚತಂತ್ರ ಉಪಲಬ್ಧ ಇಲ್ಲ, ಅದು ನಶಿಸಿ ಹೋಗಿದೆ. ಈಗ ಅದೇನಿದ್ರೂ ಆ ವಸುಭಾಗ ಭಟ್ಟನ ಪಂಚತಂತ್ರ ಉಳ್ಕೊಂಡು ಬಂದಿರುವಂಥದ್ದು ದುರ್ಗಸಿಂಹನ ಪಂಚತಂತ್ರದ ಮೂಲಕವೇ ಅನ್ನುವಂಥದ್ದು ಅದರ ಮತ್ತೊಂದು ವಿಶೇಷತೆ ಆಗಿರುವಂಥದ್ದು. ಇನ್ನು ಪಂಚತಂತ್ರ ಕೃತಿಯ ವಸ್ತು ಏನಿದೆ, ಅದರಲ್ಲಿ ಏನಿದೆ ಅಂತಂದರೆ ಬರೀ ಸಣ್ಣ ಸಣ್ಣ ಕತೆಗಳು, ಬಿಡಿ ಗತೆಗಳನ್ನು ನಾವು ನೋಡಬಹುದಾಗಿರುವಂಥದ್ದು ಆಯಿತಾ. ಏನು ಅಂತಂದರೆ ಅಲ್ಲಿ ಸೌರೂಪ್ಯಪುರದ ರಾಜ ಅಮರಶಕ್ತಿ ಅನ್ನುವಂಥವನು, ಆ ರಾಜನಿಗೆ 3 ಜನ ಗಂಡು ಮಕ್ಕಳು ಇರ್ತಾರೆ. ಅವಿವೇಕಿಗಳು ದಡ್ಡರು ಆಗಿರುವಂತಹ ಈ ಗಂಡು ಮಕ್ಕಳಿಗೆ ಹೇಗಾದರೂ ಬುದ್ಧಿಯನ್ನು ಕಲಿಸಿ ಅವರನ್ನು ತಿದ್ದಿ ಒಳ್ಳೆಯ ದಾರಿಗೆ ಬರುವ ಹಾಗೆ ಮಾಡಿ ಅಂತೇಳ್ಬಿಟ್ಟು ಆ ಅಮರಶಕ್ತಿ ವಸುಭಾಗ ಭಟ್ಟನನ್ನು ಕೇಳ್ಕೊಳ್ತಾನಂತೆ. ಆಗ ಆ ವಸುಭಾಗ ಭಟ್ಟ 5 ಉಪಾಯಗಳನ್ನು ಒಳಗೊಂಡಂತಹ ಹಲವಾರು ಕತೆಗಳನ್ನು ಹೇಳಿಬಿಟ್ಟು ಆ ಮಕ್ಕಳನ್ನು ಹಾದಿಗೆ ತಂದನಂತೆ. ಆಯಿತಾ? ಅವನು ಹೇಳಿದಂಥ ತನ್ನ ಕತೆಗಳ ಮೂಲಕ ಹೇಳಿದಂತಹ ಆ 5 ಉಪಾಯಗಳು ಯಾವುದಪ್ಪ ಅಂತಂದರೆ, ಒಂದು ಭೇದೋಪಾಯ, 2 ವಿಶ್ವಾಸೋಪಾಯ, ಮೂರನೇದು ಪರೀಕ್ಷೋಪಾಯ, ನಾಲ್ಕನೇದು ವಂಚನೋಪಾಯ, ಹಾಗೆ ಐದನೇದು ಮಿತ್ರ ಕಾರ್ಯೋಪಾಯ ಅನ್ನುವಂಥದ್ದು. ಭೇದೋಪಾಯ ಅಂದರೆ ಏನು ಅಂತಂದರೆ ಜೀವದ ಗೆಳೆಯರಲ್ಲಿ ಒಡಕನ್ನು ಹುಟ್ಟಿಸುವಂಥದ್ದು ಭೇದೋಪಾಯ ಅಂತೇಳ್ಬಿಟ್ಟು ಹೇಳ್ತಾರೆ. ಜೀವದ ಗೆಳೆಯರ ಮಧ್ಯೆ ಒಡಕನ್ನು ಹುಟ್ಟಿಸುವಂಥದ್ದು ಭೇದೋಪಾಯ ಅಂತ ಅನ್ನಿಸ್ಕೊಂಡ್ರೆ, ನಂಬದವರನ್ನು ನಂಬುವಂತೆ ಮಾತನಾಡಿ ಅವರ ಒಳಗಡೆ ಹೋಗಿ ಸೇರಿಕೊಳ್ಳುವಂಥದ್ದು ವಿಶ್ವಾಸೋಪಾಯ. ಹಾಗೆ ಯಾವ ವಿಚಾರವನ್ನು ಪರೀಕ್ಷೆ ಮಾಡ್ದಲೇ ಕೈಗೊಳ್ಳಬಾರದು ಅಂತ ತಿಳಿಸುವಂಥದ್ದು ಪರೀಕ್ಷೋಪಾಯ. ಬೇರೆಯವರ ಮನಸ್ಸನ್ನು ತಿಳಿದುಕೊಂಡು ಸಂಧಾನದಿಂದ ಮೋಸ ಮಾಡೋದು ಹೇಗೆ ಅಂತ ತಿಳಿಸುವಂಥದ್ದು ವಂಚನೋಪಾಯ. ಎಲ್ಲರನ್ನೂ ಅತಿ ಸ್ನೇಹದಿಂದ ತನ್ನವರನ್ನಾಗಿ ಮಾಡಿಕೊಳ್ಳುವಂತಹ ಒಂದು ಉಪಾಯ ಅಂತಂದರೆ ಮಿತ್ರ ಕಾರ್ಯೋಪಾಯ ಅನ್ನುವಂಥದ್ದು. ಇನ್ನು ಈ 5 ತಂತ್ರಗಳನ್ನು ಒಳಗೊಂಡಂತಹ ಒಂದು ಕತೆ ಅಂದರೆ ಒಂದೊಂದು ಕತೆಯಲ್ಲಿ ಒಂದೊಂದು ತಂತ್ರಗಳಿರುತ್ತೆ. ಆದರೆ ಈ 5 ತಂತ್ರಗಳನ್ನು ಒಳಗೊಂಡುವಂತಹ ಒಂದು ಕತೆ ಯಾವುದು ಅಂತಂದರೆ ಪಿಂಗಳಕ್ಕ ಅನ್ನುವಂತಹ ಸಿಂಹ ಹಾಗೂ ಸಂಜೀವಕ ಅನ್ನುವಂತಹ ಒಂದು ಎತ್ತು. ಈ ಕಥೆಯಲ್ಲಿ ಈ 5 ತಂತ್ರಗಳು ಬಂದಿರುವಂಥದ್ದನ್ನು ನಾವು ನೋಡಬಹುದು. ಕರಟಕ ದಮನಕ ಅನ್ನುವಂತಹ ಒಂದು ಸಿನಿಮಾ ಬಂದಿತ್ತು. ಆ ಕರಟಕ ದಮನಕ ಅನ್ನುವಂತಹ ಆ ಒಂದು ಪಾತ್ರಗಳ ಹೆಸರುಗಳು ಅವು ಸಹ ಈ ಒಂದು ಪಂಚತಂತ್ರ ಕಥೆಯಲ್ಲಿಯೇ ಬರುವಂಥದ್ದು. ಜೊತೆಗೆ ಇಲ್ಲಿ ಬರುವಂತಹ ಕಥೆಗಳು ಪಶು ಪಕ್ಷಿ ಪ್ರಾಣಿಗಳಿಗೆ ಸಂಬಂಧವಾದಂಥ ಕಥೆಗಳು, ಆದರೆ ಅವುಗಳ ಮೂಲಕ ಸಾಂಕೇತಿಕವಾಗಿ ನೀತಿಯನ್ನು ಹೇಳುವಂಥದ್ದು. ದುರ್ಗಸಿಂಹ ಒಬ್ಬ ಒಳ್ಳೆಯ ಕತೆಗಾರ ಹಾಗೆ ಒಳ್ಳೆಯ ವಿಡಂಬನಕಾರನೂ ಸಹ ಆಗಿದ್ದಂಥವನು. ಯಾವಾಗ ಒಂದು ಏನು ಪಂಪನಿಂದ ಆರಂಭವಾದಂತಹ ಒಂದು ಜೈನ ಸಾಹಿತ್ಯ ಒಂದು ಔನ್ನತ್ಯಕ್ಕೆ ಏರಿ ಸ್ವಲ್ಪ ಸಂದರ್ಭದಲ್ಲಿ 11ನೇ ಶತಮಾನದಲ್ಲಿ ಇನ್ನೇನು ಅವನತಿಯನ್ನು ಹೊಂದ್ತಾ ಇದೆ ಅನ್ನುವಂಥ ಸಂದರ್ಭದಲ್ಲಿ ಬ್ರಾಹ್ಮಣ ಸಾಹಿತ್ಯ ಹುಟ್ಟಿ ಕನ್ನಡ ಸಾಹಿತ್ಯ ನಿಂತು ಹೋಗೋದನ್ನು ತಡೆಯಿತು ಅಂತ ಹೇಳಿಬಿಟ್ಟು ಎಚ್ ಚೆನ್ನಕೇಶವ ಅಯ್ಯಂಗಾರ್ ಅವರು ಹೇಳಿದ್ದಾರೆ. ಅಂದರೆ ಆ ಸಂದರ್ಭದಲ್ಲಿ 11ನೇ ಶತಮಾನದಲ್ಲಿ ಬಂದಂತಹ ಕವಿ ಅಂತ ಹೇಳ್ಬಿಟ್ಟು ಯಾರು, ದುರ್ಗಸಿಂಹ ಅಂತ ಹೇಳ್ಬಿಟ್ಟು ವಿದ್ವಾಂಸರು ಅಭಿಪ್ರಾಯ ಪಟ್ಟಿದ್ದಾರೆ. ಇದಿಷ್ಟು ದುರ್ಗಸಿಂಹ ಹಾಗೆ ಅವನ ಕೃತಿಯಾಗಿರುವಂತಹ ಪಂಚತಂತ್ರ. ಇನ್ನೂ ಹೆಚ್ಚಿನ ಮಾಹಿತಿಗೆ ಹೋಗಿ ಕನ್ನಡ ಸಾಹಿತ್ಯ ಚರಿತ್ರೆ ರಂಶ್ರೀ ಮುಗುಳಿಯವರು ಅಥವಾ ತಾಸು ಶಾಮರಾಯರವರು ರಚನೆ ಮಾಡಿರುವಂಥದ್ದನ್ನು ನೀವು ನೋಡಬಹುದು, ಅಥವಾ ದುರ್ಗಸಿಂಹನ ಪಂಚತಂತ್ರ ಕೃತಿಯನ್ನೇ ನೀವು ಅಧ್ಯಯನವನ್ನು ಮಾಡಬಹುದು ಅಂತ ಹೇಳ್ತಾ ಇವತ್ತಿನ ತರಗತಿನಲ್ಲಿ ದುರ್ಗಸಿಂಹನ ಜೀವನ ವಿಚಾರ ಹಾಗೆ ಪಂಚತಂತ್ರ ಕೃತಿಯ ಬಗ್ಗೆ ತಿಳ್ಕೊಂಡಿದ್ರಿ. ಧನ್ಯವಾದಗಳು.